Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರು ಅಂತ ಅನ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಯಾಕೆ ಮಾಡತ್ತೀನಪ್ಪ ಅಂದ್ರೆ, ನಂಗೊಂದು ಮೇಕಪ್ ಆರ್ಡರ್ ಬಂದೈತಿ. ಸೊ ಮೇಕಪ್ ಮಾಡಕ್ಕಂತ ಹೇಳಿ ಹೊಂಟೇನಿ. ಸೊ ಅಲ್ಲಿ ಹೆಂಗಾಗ್ತೈತಿ, ಏನು ಮೇಕಪ್ ಯಾವ ಥರ ಮಾಡ್ತೀನಿ ಅಂತ ನೋಡೋಣಂತ. ಆ್ಯಕ್ಚುಲಿ ಇವಾಗ ಆಲ್ರೆಡಿ ನಾ ಎಲ್ಲ ರೆಡಿ ಆಗೀನಿ. ಅವ್ರು ಒಂಬತ್ತು ಗಂಟೆಗೆ ಬಾ ಅಂತ ಹೇಳ್ಯಾರ. ಸೊ ಇವಾಗ ಬ್ಯಾಗು ಎಲ್ಲ ತಯಾರ ಮಾಡ್ಕೊಂಡೇನಿ. ಅಲ್ಲಿ ಹೋಗಿ ಮೇಕಪ್ ಮಾಡೋದು, ಆಮೇಲೆ ರಿಸಲ್ಟ್ ಯಾವ ಥರ ಬಂತ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬರ್ರಿ, ಭಾಳ ಎಕ್ಸೈಟೆಡ್ ಅದೀನಿ ಮೇಕಪ್ ಮಾಡಕ್ಕೆ. ಸೊ ಬರ್ರಿ ಹೋಗುನಂತ. ಈ ಥರ ಒಂದು ಕಾಲೇಜ್ ಬ್ಯಾಗ್ ತೊಗೊಂಡೆ ನಾನು. ಇದ್ರೊಳಗೆ ಎಲ್ಲ ಐಟಮ್ಸ್ ಇಟ್ಕೊಂಡೇನಿ. ಸೊ ಇದು ಚಲೋ ಆಕೇತಿ ಕಾಲೇಜ್ ಬ್ಯಾಗ್ ಹಿಡ್ಕೊಂಡು ಹೋಗಾಕು ಅಂಥೇಳಿ. ಆಮೇಲೆ ಇಲ್ಲಿ ಸಾರಿ ಡ್ರ್ಯಾಪಿಂಗ್ ಮಾಡಿ ಇಟ್ಟೀನಿ ನಾನು ಆಲ್ರೆಡಿ. ಸೊ ಯಾವ ಥರ ಐತಿ ಅಂತ ತೋರಿಸ್ತೀನಿ ತಡ್ರಿ ಮಾಡಿದ್ದು. ಈ ಥರ ಮಾಡಿ ಇಟ್ಕೊಂಡಿನಿ ನಾನು ಸಾರಿ ಡ್ರ್ಯಾಪಿಂಗ್ ಆಲ್ರೆಡಿ. ಅಲ್ಲಿ ಹೋಗಿ ಜಸ್ಟ್ ಉಡ್ಸೋದಷ್ಟೆ. ಹಿಂಗೆ ಮಾಡಿ ಇಟ್ಕೊಂಡ್ರೆ ಈಸಿ ಆಕೈತಿ. ಅವ್ರು ಆಲ್ರೆಡಿ ಕೊಟ್ಟಿದ್ರು ನನ್ನ ಕೈಯಾಗ. ಸೊ ಅದಕ್ಕೆ ಎಲ್ಲ ರೆಡಿ ಆಗೈತಿ. ಸೊ ಇವಾಗ ಜಸ್ಟ್ ಹೋಗೋದಷ್ಟೇ ಐತಿ. ಎಲ್ಲನೂ ರೆಡಿ ಆಗೈತಿ, ನಾನು ರೆಡಿ ಆಗೀನಿ, ಬ್ಯಾಗು ರೆಡಿ ಆಗೈತಿ. ಆಮೇಲೆ ನಮ್ಮ ಮಮ್ಮಿನ ಊರಿಂದ ಕರ್ಸೀನಿ, because ಒಂದು ಸ್ವಲ್ಪ ಹೆಲ್ಪಿಗೆ ಬೇಕಂತ ಹೇಳಿ. ಒಬ್ಬಾಕಿಗೆ ಅಂದ್ರೆ ತ್ರಾಸ ಭಾಳ ಆಕೈತಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನಮಗೂ ಈಸಿ ಆಕೈತಿ. ಇವಾಗ ಆಲ್ರೆಡಿ ನಮ್ಮ ಮಮ್ಮಿನ ಬಿಟ್ಟು ಬರಾಕಂತ ಹೇಳಿ ನನ್ನ ಹಸ್ಬೆಂಡ್ ಹೋಗ್ಯಾರ. ನೆಕ್ಸ್ಟ್ ನಾನು ಹೋಗೋದೈತಿ. ಬ್ಯಾಗ್ ತಗೊಂಡೆ, ಬ್ಯಾಗ್ ಇಲ್ಲೇ ಐತಿ. ಸೊ ಇವಾಗ ಹೋಗಿ ಒಮ್ಮಕ್ಳೆ ಮದ್ವೆ ಮಂಟಪದ ಹಾಲ್ನ್ಯಾಗ ಸಿಗುನಂತ. ನಾವಿವಾಗ ಕಲ್ಯಾಣ ಮಂಟಪಕ್ಕೆ ಹೊಂಟೇವಿ. ಇದಿರೋದು ದೇಶಪಾಂಡೆ ನಗರ್ ಒಳಗೆ ಇತ್ತು ಮದ್ವಿ. ಜಲ್ದಿನ ಹೋಗಿದ್ವಿ, because time ಸಿಗ್ತೈತಿ ಮೇಕಪ್ ಮಾಡಕ್ಕಂತೇಳಿ. ಅಲ್ಲೇ ಹೋಗಿ ಟಿಫನ್ ಮಾಡಿ, ನೆಕ್ಸ್ಟ್ ಇದು ನಾನು ಕ್ರಿಯೇಟ್ ಮಾಡಿರೋಂಥ ಫಸ್ಟ್ ಮೇಕಪ್ ಲುಕ್ ಐತಿ, ಮೆಚೂರ್ಡ್ ಸ್ಕಿನ್ ಮೇಕಪ್ ಲುಕ್. ಅವ್ರ ರಿಕ್ವೈರ್ಮೆಂಟ್ ಏನಿತ್ತಂದ್ರೆ, ಭಾಳ ಅಂದ್ರೆ ಭಾಳ ಸಿಂಪಲ್ ಮಾಡ್ರಿ ಅಂತ ಅಂದಿದ್ರು. ಆಮೇಲೆ ಈ ಹೇರ್ ಸ್ಟೈಲ್ನು ಕ್ರಿಯೇಟ್ ಮಾಡೀನಿ. ಆಮೇಲೆ ಇನ್ನೂ ಎರಡು ಮೇಕಪ್ ಲುಕ್ನ ಕ್ರಿಯೇಟ್ ಮಾಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಅದರದ್ದು ಫೋಟೋಸು, ವೀಡಿಯೋಸು ಏನು ತೊಗೊಳಕ್ಕಾಗಲಿಲ್ಲ. ಹಂಗೆ ಈ ಮದ್ವೆ ಮನೆಯೊಳಗೆ ಬ್ಯೂಟಿಫುಲ್ ಆಗಿರೋಂಥ ಐಟಮ್ಸ್ ಇದ್ವು. ಸೊ ಇವನ್ನು ಕ್ಯಾಪ್ಚರ್ ಮಾಡ್ಕೊಂಡೆ. ಭಾಳ ಚಂದ ಕಾಣಿಸಾತಿದ್ವು. ಆಮೇಲೆ ಇಲ್ಲಿ ನೋಡ್ರಿ, ಬಾಲಕೃಷ್ಣ ಎಷ್ಟು ಚಂದ ಐತಲ್ಲ. ನಂಗೆ ಈ ಥರ ಐಟಮ್ಸ್ ಎಲ್ಲ ನೋಡಿದ್ರ ಭಾಳ ಖುಷಿ ಆಗ್ತೈತಿ. ಆಮೇಲೆ ಕ್ಯಾಪ್ಚರ್ ಮಾಡ್ತೀನಿ. ಮದ್ವೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಊಟನೂ ಚೆನ್ನಾಗಿತ್ತು. ಆಮೇಲೆ ಮದ್ವಿನೂ ಚಲೋ ಮಾಡಿದ್ರು. ನಾನು ಮಧ್ಯಾಹ್ನ ಮೇಕಪ್ಪಿಗೆ ಹೋಗಿದ್ನಲ್ಲ, ಸೊ ನಂಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡತ್ತೇನೆ. ಆ್ಯಕ್ಚುಲಿ ಆಲ್ಮೋಸ್ಟ್ ಈಗ ನೈಟ್ ಆಗಕ್ಕೆ ಬಂದೈತಿ. ಸೊ ನಂದು ಮೇಕಪ್ ಎಕ್ಸ್ಪೀರಿಯನ್ಸ್ ಯಾವ ಥರ ಆಯ್ತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನಂದು ಮೇಕಪ್ ಎಕ್ಸ್ಪೀರಿಯನ್ಸ್ ಯಾವ ಥರ ಆತಂದ್ರೆ, ಭಾಳ ಅಂದ್ರೆ ಭಾಳ ಚಲೋ ಆತು. ಎಲ್ಲ ಎಲ್ಲರೂ ಇಷ್ಟಪಟ್ರೆ ಮೇಕಪ್. ಸೊ ಅವ್ರು ಇಷ್ಟಪಟ್ರೆ ಸಾಕು, ಅವ್ರು ಇಷ್ಟಪಟ್ರೆ ನಮಗೂ ಖುಷಿ ಇರ್ತೈತಿ. ಆಮೇಲೆ ನಾನು ಮೇಕಪ್ ಮಾಡಿದ್ದು ತ್ರೀ ಮೆಂಬರ್ಸಿಗೆ. ಅದು ಗಂಡಿನ ಕಡೆದವ್ರು ಏನಿರ್ತಾರಲ್ಲ, ಸೊ ಅವ್ರಿಗೆ ಮೇಕಪ್ ಮಾಡಿದ್ದೆ ನಾನು. ಆಮೇಲೆ ಇನ್ನೊಂದು ಏನಂದ್ರೆ, ನಾವು ಯಾವಾಗ ಕಲಿತೀವಪ್ಪ ಮೇಕಪ್, ಕರೆಕ್ಟ್ ಅಂತ ಅಂದ್ರೆ ನಾವು ಯಾವಾಗ ಮದ್ವೆ ಮಂಟಪಕ್ಕೆ ಹೋಗಿ ಅಲ್ಲಿ ಮಾಡ್ತೀವಿ ಮೇಕಪ್, ಸೊ ಅವಾಗ ಕಲಿದೆ. ಈಗ ಅಕಾಡೆಮಿ ಒಳಗೆ ಏನು ಕಲ್ತಿರ್ತೀವಿ ನೋಡ್ರಿ, ಅದು ಅಲ್ಲ ಅಲ್ಲ ಜಾಸ್ತಿ. ಸೊ ಇವಾಗ ನಾವು ಪ್ರಾಕ್ಟಿಕಲ್ ಆಗಿ ಏನು ಮಾಡ್ತೀವಿ, ಸೊ ಅದು ಮೇನ್ ಇಂಪಾರ್ಟೆಂಟ್ ಆಕೈತಿ. ಅಕಾಡೆಮಿ ಒಳಗೆ ಜಾಸ್ತಿ ಟೈಮ್ ಇರ್ತೈತ್ರಿ ನಮಗೆ, ಸೊ ಆರಾಮ್ ಸೇರಿ ಮಾಡ್ತಿರ್ತೀವಿ ಮೇಕಪ್, ಹೇರ್ ಸ್ಟೈಲ್ ಎಲ್ಲ. ಆದ್ರೆ ಇಲ್ಲೇ ಏನಿರ್ತೈತಿ, ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿರ್ತಾರ. ಅಂದ್ರೆ ಅವ್ರದ್ದು ಫಂಕ್ಷನ್ ಇರ್ತೈತಿ, ಅದು ಬೇರೆ ಬಿಡ್ರಿ. ಆಮೇಲೆ ಅದು ಸ್ಟ್ರೆಸ್ ಜೊತೆಗೆ ನಾವು ಮೇಕಪ್ ವರ್ಕ್ ಚಲೋ ಮಾಡ್ಬೇಕು. ಸೊ ಅದು ಕಲಿತೀವಿ ನಾವು ಮೇನ್. ಸೊ ಅದು ಮೇನ್ ಇಂಪಾರ್ಟೆಂಟ್ ಆಗ್ತೈತಿ. ಆಮೇಲೆ ಬ್ರೈಡಿಗಂತೂ ಜಾಸ್ತಿ ಟೈಮ್ ಕೊಡಂಗಿಲ್ಲ, ಭಾಳ ಅಂದ್ರೆ ಭಾಳ ಜಲ್ದಿ ಜಲ್ದಿ ಅರ್ಜೆಂಟ್ ಮಾಡ್ತಿರ್ತಾರ ಒಂದೊಂದು ಕಡೆ. ಅದ್ರೊಳಗೂ ಚಲೋ ರಿಸಲ್ಟ್ ಕೊಡ್ಬೇಕಲ್ಲ, ಸೊ ಅವಾಗ ನಮ್ಗೆ ಕಲಿಯೋದಾಗ್ತೈತಿ ಮೇನ್. ಸೊ ನಾನಂತರೂ ಈ ಸತಿ ಭಾಳ ಅಂದ್ರೆ ಭಾಳ ಕಲಿತೆ, ಭಾಳ ಖುಷಿ ಆಯ್ತು. ನಾನು ಆ್ಯಕ್ಚುಲಿ ಅವಾಗೆಲ್ಲ ಮೇಕಪ್ ಮಾಡಿದ್ದೆ, ಒಂದು ಏಳೆಂಟು ಸತಿ ಮಾಡೀನಿ. ಅಂದ್ರೆ ಪ್ರಾಕ್ಟಿಕಲ್ ಆಗಿ ಮಂಟಪಕ್ಕೆ ಹೋಗಿ, ಆಮೇಲೆ ನಾನು ಪ್ರಾಕ್ಟೀಸಿಗೆ ಅಂತ ಹೇಳಿ ಭಾಳ ಸತಿ ಮಾಡೀನಿ ಬಿಡ್ರಿ ಅದ್ನೇನು. ಸೊ ಈ ಥರ ಪ್ರಾಕ್ಟೀಸ್ ಹಾಕೋತಾ ಹಾಕೋತಾ ಭಾಳ ಕಲಿತೀವಿ ನಾವು. ನಿಮ್ಗೆ ಯಾರ್ಯಾರು ಮೇಕಪ್ ಆರ್ಟಿಸ್ಟ್ ಈ ವಿಡಿಯೋ ನೋಡಾತೀರಿ, ನಿಮ್ಗೆ ಅನಿಸ್ತಿರ್ಬೋದು, ಏ ಹೌದಪ್ಪ ನನ್ನ ಲೈಫ್ನಾಗೂ ಹಿಂಗಾಗಿತ್ತಲ್ಲ ಮುಂಚೆ ಬಿಗಿನರ್ ಆದಿದ್ದಾಗ ಅಂತ ಅನಿಸ್ತಿರ್ಬೋದು. ಸೊ ಇದನ್ನ ಜಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಅಷ್ಟೇ. ಸೊ ಬರ್ರಿ, ನೆಕ್ಸ್ಟ್ ಏನೇನಾಗ್ತೈತಿ ಅಂತ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ.
ಏನು ಮಾಡತ್ತೀವಮ್ಮ?
ಇವತ್ತು ಸಂಪ್ ಕ್ಲೀನಿಂಗ್ ಮಾಡಕ್ ಕುಂತೇವೆ. ಸಂಪ್ ಮೂರ್ನಾಲ್ಕು ತಿಂಗಳಾತ್ ಮಾಡಿದ್ದಿಲ್ಲ, ಪೂರ್ತಿ ಹೊಲಸು ಹಿಡಿದು ಹೋಗೈತೆ ಕೆಳಗಿನ ಸಂಪ.
ಹಾಂ. ಹ್ಞೂ.
ಅದಕ್ಕೆ ಅದನ್ನ ಕ್ಲೀನ್ ಮಾಡ್ಬೇಕು ಈಗ. ನಾನು, ಕಾರ್ತಿಕ, ಅಭಯ ಮೂರು ಮಂದಿ ಸೇರಿ ಸಂಪ್ ಕ್ಲೀನ್ ಮಾಡೋದು.
ಅಭಯ.
ಫಸ್ಟ್ ಇದನ್ನ ಕಟ್ಟಿ ಆಮೇಲೆ ಮಾಡೋದು. ನೀರು ಹೊಲಸು ಭಾಳ ಆಗ್ಯಾವ, ಕೆಳಗೆ ಮಣ್ಣು ಜಗ್ಗ ಬಂದತಿ.
ಹ್ಞೂ.
ನಾವು ಇವತ್ತು ಸಂಪ್ ಕ್ಲೀನಿಂಗ್ ಮಾಡಕ್ಕೆ ಕುಂತೇವಿ. ಯಾಕಂತಂದ್ರೆ ಭಾಳಷ್ಟು ತಿಂಗಳಾತು, ಮೂರಿಂದ ನಾಲ್ಕು ತಿಂಗಳಾತು ನಾವು ಕ್ಲೀನಾಗಿ ಮಾಡಿದ್ದಿಲ್ಲ. ಭಾಳ ಹೊಲಸಾಗೈತೆ ಸಂಪು. ಹಾಗಾಗಿ ನಾನು, ಕಾರ್ತಿಕ, ಅಭಯ ಸೇರಿ ಕೆಳಗಡೆ ಸಂಪ್ ಕ್ಲೀನ್ ಮಾಡಂತೇವೆ. ಈಗ ಅಭಯ, ಕಾರ್ತಿಕ ಕೆಳಗೆ ಇಳಿತಾರ, ನಾವು ಮ್ಯಾಲ ಕುಂತು ನೋಡ್ತೇವೆ. ಹೌದಲ್ಲ ಅಭಯ? ಅಬ್ಬು ಒಂದ್ಸತಿ ಇಳ್ದಿಲ್ಲ, ಕಾರ್ತಿಕ್ ಹೋದ್ಸಲ ಇಳ್ದಿದ್ದ. ಈಗ ಸದ್ಯಕ್ಕೆ ಇದನ್ನಂತೂ ಕಟ್ಟಿದ್ವಿ. ನೆಕ್ಸ್ಟ್ ಕೆಳಗೆ ಇಳಿಯಾಕ ಚೇರ್ ಅರೇಂಜ್ ಮಾಡ್ಬೇಕು ಈಗ. ಈಗ ಫಸ್ಟ್ ನಮ್ಮ ಕಾರ್ತಿಕ್ ಇಳಿದು ಟ್ರಯಲ್ ನೋಡ್ತಾನ. ಬಾ ಕಾರ್ತಿಕ್, ಇಳಿ ಬಾ. ಹೆಂಗೆ ಇಳಿತೀಯಪ್ಪ? ಎರಡು ಕೈಲಿ ಕೈ ಹಿಡಿಬೇಕು. ಫಸ್ಟ್ ಕಾಲು ಬಿಡು, ಕುಂದ್ರ, ಕೆಳಗೆ ಕುಂದ್ರ, ಕೆಳಗೆ ಕುಂದ್ರ, ಆ ಕಡೆ ಕುಂದ್ರ, ಆ ಕಡೆ ಕುಂದ್ರ, ಆ ಕಡೆ, ಹಾಂ ಆ ಕಡೆ ಕುಂದ್ರ.
ಹಿಂಗ ಹಿಂಗೆ ಹಿಂಗೆ ಕುಂದ್ರಲ್ಲ.
ಕುಂತಿ ಆ ಕಡೆ ಒಂದು ಕೈ ಇಡ. ಹಾಂ, ಆ ಎರಡು ಕೈ ಮೇಲೆ ಭಾರ ಇಟ್ಟು ಹಗುರ್ಕ ಇಳಿಯಕ್ಕೆ ಟ್ರೈ ಮಾಡಿ ನೋಡು, ಆಕತಿ ಚಲೋ, ಅಲ್ಲ ಅಂದ್ರೆ ಇಲ್ಲ. ಹಾಂ ಇಳಿ, ಇಳ್ದಿ? ಇಳ್ದಿಲ್ಲ? ಹಾಂ ಹ್ಞೂ ಹಗುರ್ಕ ಹೋಗಿ ಒಳಗೆ. ಆ ಸಕ್ಸಸ್ಫುಲಿ ಕಾರ್ತಿಕ ಹೋದ ಒಳಗ. Sump cleaner Karthik. Next ನಮ್ಮ ಅಭಯ ಇಳಿತಾನೀಗ.
ಈಗ ನೋಡಿ,
ಮಾಡು ಮಾಡು ತಡಿ. ಯವ್ವ. ನಡ್ರಿ ಸರ್.
ಹಾಯ್ ಬಾಯ್.
ಹಾಯ್.
ಏ, ನಾವೇನ್ ಮಾಡತ್ತೀವಿ ಇವತ್ತ?
ಆ ಸಂಕಿ ಕ್ಲೀನ್ ಮಾಡತ್ತೀವಿ.
ಸಂಪ್ ಕ್ಲೀನ್ ಮಾಡಕ್ ಕುಂತಾರ ಅಭಯ್ ಮತ್ ಕಾರ್ತಿಕ್. ಮಣ್ಣು ಒಂದ ಕಡೆ ಇರೋದಕ್ಕ ಮ್ಯಾಲ್ ನೀರ ಚಲೋ ಕಾಣತೈತಿ ನೋಡ್ರಿ. ಈಗ ಕೆಳಗೆ ಇವ್ರ ಕಾಲು ಇಡತ್ರ ಮಣ್ಣೆಲ್ಲ ಪೂರ್ತಿ ಎಲ್ಲಾ ಕಡೆ ಬಂದ ಪೂರ ಈಗ ನೀರ್ ಎಷ್ಟು ಹೊಲಸ್ ಕಾಣಕ್ ಕುಂತಾವ ಇಲ್ಲಿ. ಯಾವ್ದ ಕೆರೆ ನೀರ್ ಅದಂಗೆ ಹೌದಲ್ಲೇ. ಈಗ ಇದನ್ನ ಅಷ್ಟು ನೀರು ಹೊರಗೆ ತೆಗದ.
ಒಳಗ ಯಾವ ಹುಳ ಅದಾವನ?
ಹುಳ ಏನು ಹಾವದಾವ ನೋಡ್ಲಿ ಒಳಗ. ಕೊಡು. ಯಪ್ಪ ಯಪ್ಪ, ಎಷ್ಟು ಹೊಲ್ಸಾಗ್ಯಾವ ನೋಡ್ರಿ ನೀರು. ಒಂದ್ಸಲಿ ಕಾಲಿಟ್ಟು ಅಳಗಾಡ್ಸಿದ ಕೂಡ ಪೂರ ನೀರು ಹೊಲ್ಸ್, ಕೆಳಗಿಂದ ಮಣ್ಣೆಲ್ಲ ನೀರು ಸೇರ್ಬಿಟ್ಟೈತಿ ಇದು.
ಅವ್ ಸ್ವಲ್ಪ ಒಳಗೆ ಹೋಗಿ, ಒಳಗೆ ಹೊರಗೆ ಬಾ.
ಫುಲ್ ಮಜಾ ಬರ ಅಂತಾನ ಕರಿ.
ಹ್ಮ್.
ಆಮೇಲೆ ಐತೆ ತಡಿ. ಕಾರ್ತಿಕ, ಅಲ್ಲಿ ಚರಿಗೆ ಒಳಗೆ ಈಗ ಚಲೋ ನೀರು ಕೊಟ್ಟನಲ್ಲ, ಆ ನೀರನ್ನ ಹಗುರ್ಕ ಗೋಡೆಗೆ ಉಗ್ಗ ಸ್ವಲ್ಪ ಉಗ್ಗಿ ಈ ಬ್ರಷ್ ತಗೋ.
ಹ್ಮ್. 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 ಹ್ಮ್.
ಈ ಬ್ರಷ್ ತಗೊಂಡು ಆ ಗೋಡೆ ತಿಕ್ಕ ಚಂದಂಗ.
ಇದ.
ಹಾಂ, ಸ್ವಲ್ಪ ಸ್ವಲ್ಪ ನೀರು ಉಗ್ಗು ಫಸ್ಟ್. ನೀರು ಉಗ್ಗತ್ ಬಿಡಿ. ನೀರು ಉಗ್ಗು ಗೋಡಿ. ಹಾಂ, ಆ ಕಡೆ ಉಗ್ಗ. ಹಾಂ ಹಾಂ, ಈಗ ಅಷ್ಟು ಬ್ರಷ್ ಎಲ್ಲ ಒರೆಸ್ಬಿಡೋದು ತಿಕ್ಕ. ಹಾಂ, ಇವ್ರು ಯಾರೋ ಬಂದ್ರ ನೋಡಿಲ್ಲ. ಯಾರಪ್ಪ ಇವರು?
ದೈವಿಕ್ ಅಂತ.
ಹಾಂ, ದೈವಿಕ.
ದೈವಿಕ್.
ಯಾರು ನೋಡ್ಕಂತಿ?
ಕಾರ್ತಿಕ.
ಎಲ್ಲದ ನೋಡ್ ಕಾರ್ತಿಕ.
ಇರುವ ಹತ್ತಿ ಬಾ.
ಟ್ಯಾಂಕ್ ಕ್ಲೀನರ್ ಆಗ್ಯಾನೆ ಇವತ್ತ ಕಾರ್ತಿಕ್.
ಒಮ್ಮೆ ಏಳುವರೆ ಬರ್ತೀನಿ.
ಹ್ಮ್.
ಪಾರ್ಟಿ Ten K.
ಎದಕ್ಕೆ?
ಇವತ್ತ ನಮ್ಮ ಅಭಯ, ನಮ್ಮ ಕಾರ್ತಿಕ ಮತ್ತು ನನ್ನ ಹಸ್ಬೆಂಡ್ ಮೂರು ಮಂದಿ ಸೇರಿ ಟ್ಯಾಂಕ್ ಕ್ಲೀನ್ ಮಾಡ್ಯಾರ. ಕೆಲಸ ಭಾಳ ಆಗಿತ್ತಲ್ಲ, ಅದ್ರ ಸಂಬಂಧ ಒಂದ್ ಸ್ವಲ್ಪ ಚೆನ್ನಾಗಿರೋದು ಹೊರಗಡೆದ್ದು ಏನಾದ್ರು ತಿನ್ಬೇಕ ಅಂತ ಹೇಳಿ ಹೊರಗ ಪಾರ್ಸಲ್ ತಗೋನಕ ಅಂತ ಹೇಳಿ ಬಂದಾರ. ಫಸ್ಟಿಗೆ ಇಲ್ಲೇ ಸೂರಜ್ ಫಾಸ್ಟ್ ಫುಡ್ ಹತ್ರ ಬಂದೀವಿ. ಇಲ್ಲೇ ಎಗ್ ರೈಸ್ ಚಲೋ ಮಾಡ್ತಾರ. ಹಂಗ ಎಗ್ ಮಂಚೂರಿಯನ್ ರೈಸ್ ಅಂತೂ ನಮ್ಮೆಲ್ಲರಿಗೂ ಭಾಳ ಸೇರ್ತೈತಿ. ಹಂಗ ಯಾರ್ಯಾರಿಗೆ ಏನೇನ್ ಬೇಕು ಅದನ್ನ ಎಲ್ಲಾನು ತಗೊಂಡ್ವಿ. ಆಮೇಲೆ ಇಲ್ಲೇ ಒಂದಿಷ್ಟು ಐಟಮ್ಸ್ ತಗೊಂಡ್ವಿ. ನೆಕ್ಸ್ಟ್ ಬೇರೆ ಕಡೆ ಒಂದಿಷ್ಟು ಐಟಮ್ಸ್ ತಗೊಂಡ್ವಿ. ಉಷ್ಟನ್ನು ಪಾರ್ಸಲ್ ತಗೊಂಡೋಗಿ ಮನಿ ಒಳಗ ತಿಂದ್ವಿ. ಸೊ ಆ ವಿಡಿಯೋನ ಹಾಕಕ್ ಆಗ್ಲಿಲ್ಲ, ಯಾಕಂದ್ರ ಬಾಳ ಹೊಟ್ಟೆ ಹಸ್ತಿರೋದ್ರಿಂದ ತಿನ್ನಾಕ ಬಾಳ ಕಾತುರದಿಂದ ಕಾಯಕತ್ತಿದ್ವಿ. ಇಲ್ಲೇ ಒಂದಿಷ್ಟು ಫುಡ್ ತಗೊಂಡ ನೆಕ್ಸ್ಟ್ ನಾವೆಲ್ಲ ಹೊಂಟಿವಿ ಅಂದ್ರ ಇಲ್ಲೇ ಸುಚರಾಯಿ ಹಾಸ್ಪಿಟಲ್ ಮುಂದ ಒಂದು ಹೋಟೆಲ್ ಐತ್ರಿ. ಅಲ್ಲೇ ಬಾಳ ಚಲೋ ಫುಡ್ ಕೊಡ್ತಾರ. ಆಮೇಲೆ ಸೌಜಿ ಸ್ಟೈಲ್ ಒಳಗ್ ಕೊಡ್ತಾರ. ಎಗ್ ತಾಲಿ, ಆಮೇಲೆ ಚಿಕನ್ ತಾಲಿ, ಈ ತರ ಫುಡ್ ಕೊಡ್ತಾರ. ಭಾರಿ ಚಲೋ ಇರ್ತೈತಿ, ಭಾರಿ ಮಸ್ತ್ ಇರ್ತೈತಿ. ಯಾರ್ಯಾರು ಸೌಜಿ ಇಷ್ಟಪಡ್ತೀರಿ, ಸೊ ಅವ್ರಿಗಂತ್ರು ಹೇಳ್ ಮಾಡಿಸ್ದಂಗ ಈ ಹೋಟೆಲ್. ಆಮೇಲೆ ಪ್ರೈಸ್ ಅಂತೂ ರೀಸನಬಲ್ ಆಗೇ ಇರ್ತೈತಿ.
ನೀವು ಒಂದ್ಸತಿ ಹೋಗಿ ಟ್ರೈ ಮಾಡಿ ನೋಡ್ರಿ, ನಿಮಗೂ ಹೆಂಗೆ ಅನಸ್ತಂತ ಹೇಳ್ರಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಲಿಲ್ಲಂಗೆ ಯಾರು ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀವಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ.